ಇಲ್ಲಿ 6 ಟೊಮೊಟೊ ತೊಳೆದುಬಿಟ್ಟು ನೀರು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಬೇಲ್ದಣ್ಣು ಅಂತಾರಲ್ಲ, ಅದನ್ನು ಹಾಕ್ತೀನಿ. ಇದು ಹುಳಿ ಇರುತ್ತೆ, ಸ್ವಲ್ಪ ಬೇಲ್ದಣ್ಣು ಹಾಕ್ತೀನಿ. ಇವಾಗ 2 ವಿಷಲ್ ತಗೊಳ್ಳೋಣ. ಇನ್ನು ಉಪ್ಪಿನ ಪುಡಿ ಹಾಕಿ ಸುಡೋ ಸುಡೋ ಬಿಸಿನೀರು ಹಾಕಿ ಒಂದು ಸ್ವಲ್ಪ ಹೊತ್ತು ನೆನೆಸಿದ್ದೆ. ಇವಾಗ ಎಲ್ಲ ಎತ್ತಿಕ್ಕೋತೀನಿ ಇದನ್ನು ಸೈಡ್ ಡಿಶ್ ಆಗಿ ಮಾಡೋದಕ್ಕೆ. ಟೊಮೊಟೊ ಬೆಂದಿದೆ. 4 ಕೆಂಪು ಮೆಣಸಿನ್ಕಾಯಿನೂ ಹಾಕ್ಕೊಂಡಿದ್ದೆ. ಟೊಮೊಟೊ, ಕೆಂಪು ಮೆಣಸಿನ್ಕಾಯಿ ಇದೆಲ್ಲ ತಣ್ಣಗಾಗಲಿ. ಕೈಯಿಂದ ಕಿವುಚ್ಬಿಟ್ಟು ರಸ ಮಾತ್ರ ತೊಗೊಳ್ತೀನಿ. ಸ್ವಲ್ಪ ಸಾಸಿವೆ, ಸೋಂಪು, ಒಂದು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಬಾಳ್ಕದ ಮೆಣಸಿನ್ಕಾಯಿ. ಕುಕ್ಕರ್ ಪಾತ್ರೆಗೆ 3 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇದನ್ನು ಹಾಕ್ತೀನಿ ಇವಾಗ. ಇದು ಚೆನ್ನಾಗಿ ಫ್ರೈ ಆಗಲಿ ಸ್ವಲ್ಪ. ಇವಾಗ ಒಂದು ಹಸಿಮೆಣಸಿನ್ಕಾಯಿ, ಒಂದು ಈರುಳ್ಳಿ, 4 ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ. ಒಗ್ಗರಣೆ ಪಾತ್ರೆಗೆ ಕುಕ್ಕರ್ಗೆ ಹಾಕ್ತೀನಿ ಇವಾಗ. ಈ ಥರ ಎಣ್ಣೆ ಬಿಟ್ಟು ಬರೋಂಗೆ ಟೊಮೊಟೊನ ಚೆನ್ನಾಗಿ ಬಾಡಿಸ್ಬೇಕು. ಇವಾಗ ಪೌಡ್ರುಗಳು ಹಾಕೋಣ. ನಾನು ಅರ್ಧ ಕಪ್ ಅಕ್ಕಿ ಹಾಕಿದ್ದೀನಿ. ರೆಡ್ ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರು, ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತೀನಿ. ಇದೆಲ್ಲ ಮಿಕ್ಸ್ ಮಾಡೋಣ ಸ್ವಲ್ಪ ಹೊತ್ತು. ಇವಾಗ 1 ಕಪ್ ಅಕ್ಕಿಗೆ ಸ್ವಲ್ಪ 2 ಕಪ್ ಆಗೋಷ್ಟು ನೀರು ಹಾಕ್ತೀನಿ. ನೀರು ಕುದ್ದಾದ್ಮೇಲೆ ಅಕ್ಕಿ ಹಾಕೋಣ. ನೀರು ಚೆನ್ನಾಗಿ ಕುದಿ ಬರಲಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಇದು ಚೆನ್ನಾಗಿ ನೀರು ಕುದಿ ಬಂದಮೇಲೆ ಅಕ್ಕಿ ಹಾಕ್ತೀನಿ. ನೋಡಿ, ಇಷ್ಟು ಕುದೀತಾ ಇದೆ. ಇವಾಗ ಅಕ್ಕಿ ಹಾಕೋಣ. ಉಪ್ಪು ಸರಿ ಇದೆಯಾ ನೋಡ್ಕೊಬಿಡಿ. ಟೊಮೊಟೊ ಚೆನ್ನಾಗಿ ಮೆತ್ತಗೂ ಬೆಂದಿರುತ್ತೆ, ಅಕ್ಕಿನೂ ಉದ್ರಾಯ್ತದೆ. ಈ ರೀತಿ ಮಸಾಲೆ ಇಲ್ಲದ ಟೊಮೊಟೊ ರೈಸ್ ಬಾತ್ ಒಮ್ಮೆ ನೀವು ಮಾಡಿ. ಈಗ ಮುಚ್ಚಳ ಮುಚ್ಚಿ 2 ವಿಷಲ್ ತಗೊಳ್ತೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಮನೇಲೇ ಮಾಡ್ಕೊಂಡಿರೋದು ರಸಂ ಪೌಡ್ರು. ನಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ತೀನಿ. 1 ಸ್ಪೂನ್ ಹಾಕಿರ್ತೀನಿ, ಯಾಕೆ ಅಂದರೆ ಒಣಮೆಣ್ಸಿನ್ಕಾಯಿ ಹಾಕಿರ್ತೀನಿ, ತುಂಬ ಖಾರ ಆಗಿಬಿಡುತ್ತೆ.
ನೀವು ಬೇಲ್ದಣ್ಣು ಇಲ್ಲ ಅಂದರೆ ಹುಣಸೆ ಹುಳಿ ಬಿಟ್ಕೋಬೋದು ಟೊಮೊಟೊ ಬೇಯಿಸಿರೋ ನೀರೊಳಗೆ ಬೇಕಾದರೆ. ಇವಾಗ ಖಾರ ನೋಡಿಕೊಂಡು ರಸಂ ಪೌಡ್ರ್ ಹಾಕ್ಕೊಳ್ತೀನಿ. ಈಗೇನು ಉಪ್ಪು ಗಿಪ್ಪು ಎಲ್ಲ ಹಾಕಾಗಿದೆ, ಕುದಿಸೋದೊಂದೇ ಬಾಕಿ. ನೋಡಿ, ಈ ರೀತಿ ಬಂದಿದೆ. ಕುಕ್ಕರ್ ತಣ್ಣಗಾಗಿ ಮುಚ್ಚಳ ತೆಗೆದಿದ್ದೀನಿ. ಇದನ್ನು ಕೆಳಗಡೆಯಿಂದ ಒಂದು ಸಲ ಹೀಗೆ ಮಿಕ್ಸ್ ಮಾಡೋಣ. ಬೇಸಿಗೆ ಕಾಲದಲ್ಲಿ ಮಸಾಲೆ ಸಾಮಾನು ಹಾಕದೆ ಒಂದು ಸಲ ಈ ರೀತಿ Tomatobaath ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಬರೀ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಟೊಮೊಟೊ, ಸೋಂಪು ಇಷ್ಟೇ ಹಾಕಿರೋದು. ಈ ರೀತಿ ಒಮ್ಮೆ ಮಾಡಿ ನೋಡಿ ಬಿಸಿಲು ಕಾಲದಲ್ಲಿ ಟೊಮೊಟೊ ರೈಸ್ ಬಾತ್ ತುಂಬ ಚೆನ್ನಾಗಿರುತ್ತೆ. ಇವಾಗ ಸರ್ವ್ ಮಾಡೋದೆ. ಒಂದು ಸ್ಪೂನ್ ಎಣ್ಣೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು, ಒಣಮೆಣಸಿನ್ಕಾಯಿ ಹಾಕೋತೀನಿ. ಸ್ವಲ್ಪ ಹಿಂಗೆ ಹಾಕೋತೀನಿ. ಇದು ಸೌತೆಕಾಯಿ ಮೊಸರು ಬಜ್ಜಿಗೆ. ಇಷ್ಟಾದರೆ ಸಾಕು, ತೆಗೆದುಬಿಡೋಣ. ಇವಾಗ ರಸಮ್ ಇಡ್ತೀನಿ. ರಸಮ್ಗೆ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿದ್ದೀನಿ. ರಸಮ್ ಪೌಡ್ರು, ಉಪ್ಪು ಎಲ್ಲ ಆಗಿದೆ. ಇದೆಲ್ಲ ಚೆನ್ನಾಗಿ ಕುದಿ ಬಂದಮೇಲೆ ಒಗ್ಗರಣೆ ಮಾಡೋದು ಅಷ್ಟೇ. ಇವಾಗ ಮೊಸರು ಬಜ್ಜಿಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಮೇಲೆ ಒಗ್ಗರಣೆ ಮಾಡಿದ್ಮೇಲೆ ಅದನ್ನು ಹಾಕ್ಬಿಡ್ತೀನಿ. ನಾನು ಹಸಿ ಮೆಣಸಿನ್ಕಾಯಿ ಹಾಕಿಲ್ಲ, ಬಾಟ್ಕದ ಮೆಣಸಿನ್ಕಾಯಿ ಹಾಕ್ತೀನಿ. ಇವಾಗ ಉಪ್ಪು ಮೊಸರು ಹಾಕಿ ಕಲಸೋಣ. ಊಟಕ್ಕೆ ಕೂತ್ಕೊಳ್ಳೋ ಮುಂಚೆ ಮೊಸರು ಹಾಕಿ ಕಲಿಸ್ಕೋಬೇಕು. ಬೆಳಗ್ಗೆನೇ ಕಲಸಿಟ್ಬಿಟ್ರೆ ಹುಳಿ ಬಂದ್ಬಿಡ್ತದೆ. ನೋಡಿ, ಇಷ್ಟು ಕುದ್ರೆ ಸಾಕು ಚೆನ್ನಾಗಿ. ರಸಂ ಪೌಡ್ರ್ ಹಾಕಿದ್ದೀವಲ್ಲ, ಅದ್ರದ್ದು ಖಾರದ ವಾಸನೆ ಎಲ್ಲ ಹೋಗಬೇಕು. ಇವಾಗ ತೆಗೆದ್ಬಿಟ್ಟು ಒಗ್ಗರಣೆ ಮಾಡಿದ್ರೆ ರಸಂ ರೆಡಿ. ಬೇಲದ ಹಣ್ಣು ಟೊಮೊಟೊ ರಸಂ ಅದು. ಇವಾಗ ತುಪ್ಪ ಹಾಕಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಇಲ್ಲಿ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಮೆಂತ್ಯ, ಜೀರಿಗೆ, ಕರಿಬೇವು, ಒಂದು ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಇವಾಗ ಒಗ್ಗರಣೆ ಹಾಕೋಣ ಅದಕ್ಕೆ. ಇದು ಸ್ವಲ್ಪ ಎಣ್ಣೆ ಕಾಯ್ದು ಹಿಂಗೆ ಹಾಕ್ಬಿಟ್ಟು ಈ ಒಗ್ಗರಣೆ ಸಾಮಾನು ಹಾಕ್ತೀನಿ. ಇವಾಗ ಒಗ್ಗರಣೆ ಹಾಕೋಣ. ಒಗ್ಗರಣೆ ಹಾಕಿದ್ರೆ ರಸಮ್ ರೆಡಿ. ಮಧ್ಯಾಹ್ನದ ಊಟಕ್ಕೆ ರಸಮ್ ರೆಡಿಯಾಗಿದೆ. ಆ ರಸಮ್ ಜೊತೆಗೆ ಸ್ವಲ್ಪ ನೆಂಚ್ಕೊಳ್ಳೋಕ್ಕೆ dry ಗೋಬಿ ಮಾಡ್ತೀನಿ. ನಾನು ಕೊತ್ತಂಬರಿ ಸೊಪ್ಪು ಅರ್ಧ, ಪಾಲಕ್ ಸೊಪ್ಪು ಅರ್ಧ ಹಾಕ್ಕೊಂಡಿದ್ದೀನಿ. ನೀವು ಯಾವ ಸೊಪ್ಪು ಬೇಕಾದ್ರೂ ಒಂದೇ ಥರ ಹಾಕ್ಕೋಬೋದು. 5 ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಜಾರಲ್ಲಿ ರುಬ್ಕೊಳ್ತೀನಿ. ಮಿಕ್ಸಿ ಆನ್ ಮಾಡಿ ಈಗ ಸ್ವಲ್ಪ ನೀರು ಹಾಕ್ಕೊಂಡು ಸೊಪ್ಪನ್ನ ರುಬ್ಕೊಂಡಿದ್ದೀನಿ. ಇದನ್ನು ಈ ಗೋಬಿ ಒಳಗೆ ಹಾಕೋಣ. ಗೋಬಿ ಒಳಗೆ ಹಾಕಿ ಎಲ್ಲ ಮಿಕ್ಸ್ ಮಾಡೋಣ. ಮೊದಲಿಗೆ ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತಿಡ್ತೀನಿ. 2 ಸ್ಪೂನ್ ಅಕ್ಕಿ ಹಿಟ್ಟು, 2 ಸ್ಪೂನ್ ದೊಡ್ಡ ಸ್ಪೂನಲ್ಲಿ ಕಡಲೆ ಹಿಟ್ಟು, ಎರಡು ಸಮ ಸಮನೇ ಹಾಕ್ಕೊಂಡಿದ್ದೀನಿ. ಒಂದರೆ ಎಡ್ಸ್ಕೊಳ್ತೀನಿ ಇದನ್ನು.
ಇವಾಗ ಸೌತೆಕಾಯಿ ಮೊಸರು ಬಜ್ಜಿಗೆ ಊಟ ಕೂತ್ಕೊಳ್ಳುವಾಗ ಮಾಡಬೇಕು. ಉಪ್ಪು ಹಾಕಬೇಕು. ಊಟಕ್ಕೆ ಕೂತ್ಕೊಳ್ಳುವಾಗ ಮೊಸರು ಹಾಕಬೇಕು. ನಮಗೆ ಎಷ್ಟು ಬೇಕು ಮೊಸರು ಅಷ್ಟು ಹಾಕ್ಕೊಂಡು ಕಲಿಸ್ಕೊಳ್ಳೋದು. ಹಾಕ್ಕೊಂಡ್ರೆ ಮೊಸರು ಬಜ್ಜಿ, ಸೌತೆಕಾಯಿ ಮೊಸರು ಬಜ್ಜಿ ರೆಡಿ. ಇವಾಗ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ತೀನಿ. ಇವಾಗ ಸ್ಟವ್ ಆನ್ ಮಾಡಿ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಇಲ್ಲಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಉಪ್ಪು ಹಾಕ್ಕೊಂಡು ನೀರು ಹಾಕಿ ಸ್ವಲ್ಪ ಪೇಸ್ಟ್ ಮಾಡಿದ್ದೆ. ಇದನ್ನೆಲ್ಲ ಎತ್ಕೊಂಡು ಈಗ ಹಸಿಟ್ಟು ಹಾಕಿ ಮಿಕ್ಸ್ ಮಾಡೋಣ. ನೀರು ಹಾಕೋದು ಬೇಡ, ಈ ರುಬ್ಬಿರೋದೇ ಆಗುತ್ತೆ. ಈ ಪುಡಿಲಿ ಒಂದೊಂದಾಗೆ ಅದ್ದಿ ಬಿಡೋಣ. ಇವಾಗ ಈ ರೀತಿ ಕಲಿಸ್ಕೊಂಡಿದ್ದೀನಿ. ನೀರು ಸ್ವಲ್ಪನೂ ಹಾಕಬಾರ್ದು, ರುಬ್ಬಿರ್ತೀವಲ್ಲ ಅದರಲ್ಲೇ ನೀರಿರುತ್ತೆ. ಇವಾಗ ಎಣ್ಣೆ ಕಾದಿದೆ, ಸ್ವಲ್ಪ ಮುಕ್ಕಾಲು ಉರಿ ಮಾಡಿಕೊಂಡು ಇವಾಗ ಒಂದೊಂದನ್ನೇ ತೆಗೆದು ಹಿಗ್ಬಿಡೋಣ. ಇದು ಬೇಯಲಿ ಚೆನ್ನಾಗಿ. ಇವತ್ತು ಮಧ್ಯಾಹ್ನದ ಊಟ ಮಸಾಲೆ ಇಲ್ಲದ ಟೊಮೊಟೊ ರೈಸ್ ಬಾತ್, ಬ್ಯಾಲ್ದ ಹಣ್ಣು ಮತ್ತು ಟೊಮೊಟೊ ರಸಮ್, ಸೌತೆಕಾಯಿ ಮೊಸರು ಬಜ್ಜಿ, ಬಿಳಿಯನ್ನ, ಮಜ್ಜಿಗೆ, ಮತ್ತು ಇಲ್ಲಿ ನೆಂಚ್ಕೊಳ್ಳೋಕ್ಕೆ dry ಗೋಬಿ. ಇವತ್ತಿನ ಊಟ ಮಧ್ಯಾಹ್ನದ ಊಟದ್ದು. ಈ ರೀತಿ ನೀವು ಮಾಡ್ಕೊಂಡು ತಿನ್ನಿ.